ಹೆಂಗೈತೆ ಅಂದ್ರ ಸರ್ವ ಜಾತಿಗಳ ದೇಶ ಇದು. ಇದು ಯಾರಪ್ಪನ ದೇಶ ಅಲ್ಲ, ಎಲ್ಲ ಜಾತಿಯ ಜನ ಜೀವಿಸತ್ತಿದ್ದಾರೆ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕೊಟ್ಟಿದ್ದಾರೆ ನಮಗೆಲ್ಲರೂ.
ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ಭಾರೀ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳ ಮಾರಾಟ. ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವೆರೈಟಿ ವೆರೈಟಿ ಸಾರಿಗಳು, ಗಾರ್ಮೆಂಟ್ಸ್ ಬಟ್ಟೆಗಳು ಭಾರೀ ರಿಯಾಯಿತಿಯಲ್ಲಿ ಲಭ್ಯವಿದೆ. ಗುಣಮಟ್ಟದ ಬಟ್ಟೆಗಳು, ಸಾರಿಗಳು, ಗಾರ್ಮೆಂಟ್ಸ್ ಖರೀದಿಗೆ ಇಂದೇ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊನ್ನೂರಿಗೆ ಭೇಟಿ ಕೊಡಿ. ಈ ಆಫರ್ ದೀಪಾವಳಿ ಹಬ್ಬಕ್ಕೆ ಮಾತ್ರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಮಗಿರದೇ ಹೋಗಿರ್ತಿದ್ರೆ ನೀನು ವಕೀಲು ಆಗ್ತಿರ್ಕಿಲ್ಲ, ನಾನು ಬಂದು ಇಲ್ಲಿ ಮಾತಾಡ್ತಿರೂ ಇರಲಿಲ್ಲ. ಇವತ್ತು ಮುಸ್ಲಿಮರಿಗೆ ಕುರಾನ ಗ್ರಂಥ ಆಗಿರ್ಬೋದು, ಕ್ರೈಸ್ತರಿಗೆ ಬೈಬಲ್ ಗ್ರಂಥ ಆಗಿರ್ಬೋದು, ಹಿಂದೂಗಳಿಗೆ ಭಗವದ್ಗೀತೆ ಗ್ರಂಥ ಆಗಿರ್ಬೋದು, ಆದರೆ ಇಡೀ ದೇಶಕ್ಕೆ ಒಂದೇ ಒಂದು ಗ್ರಂಥ ಅಂದರೆ ಅದು ಸಂವಿಧಾನ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸಂವಿಧಾನಾತ್ಮಕವಾಗಿ ಯಾರು ಹುದ್ದೆದಲ್ಲಿ ಇರ್ತಾರಲ್ಲ ಅವ್ರನ್ನ ಗೌರವಿಸುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಭಾರತ ದೇಶದ ಜನರುಗಳು ನಾವು ಪ್ರತಿಯೊಬ್ಬ ಪ್ರಜೆಯ ಕೆಲಸ. ದೇಶ ಉಳಿಬೇಕು, ದೇಶ ಉಳಿದ್ರ ನಾವು ಉಳ್ದಂಗೆ, ದೇಶ ಉಳಿದ್ರ ಧರ್ಮ ಉಳ್ದಂಗೆ, ಧರ್ಮ ಉಳಿದ್ರ ಜಾತಿ ಉಳ್ದಂಗೆ. ಅದಕ್ಕೆ ನೀ ಜಾತಿ ಜಾತಿ ನಡುವೆ ಜಗಳ ಹಚ್ಚುವಂಥ ಕೆಲಸ ನೀ ಮಾಡಬೇಡ. ಇದನ್ನು ನಾವು ವಿರೋಧ ಮಾಡ್ತೀವಿ. ನೀ ಏನ ಇದನ್ನ ನೀ ಶೋಕಿ 75 ವರ್ಷ ಅಂದ್ರೆ ನಿನಗೆ ಒಂದು ಸುಮಾರು ಒಂದು 30 ವರ್ಷ ನೀ ಪ್ರಾಕ್ಟೀಸ್ ಮಾಡಿದಿ, ಅವಾಗ ಮಾಡಿಲ್ಲ, ಈಗ 75 ವರ್ಷ ಹೋಗೈತಿ, ಸಾಕಾಗೈತಿ, ಸಾಯಕ್ಕೆ ಬಂದಿನಿ, ಹೆಂಗಾರ ಮಾಡಿ ಹೆಸರು ಮಾಡ್ಕೋಬೇಕಂತೇಳಿ ಇದನ್ನು ಮಾಡಿದಿ. ಇಂಥದ್ದೆಲ್ಲ ಮಾಡೋಕೆ ನಾವು ಅವಕಾಶ ಕೊಡುವುದಿಲ್ಲ. ನಿನ್ನ ಇನ್ನು ಮುಂದೆ ಹಿಂಗೆ ಏನಾರ ನೀ ಮುಂದುವರೆದೆ ಅಂದ್ರೆ ಮತ್ತೆ ಅದನ್ನು ಸಮರ್ಥನೆ ಮಾಡ್ಕೋತಿ. ಎಷ್ಟು ನಿಂದ ತಾಕತ್ತ? ಹಾಂ, ಏನ ನ್ಯಾಯಪೀಠ ಅಂದ್ರೆ ಒಂದು ದೇವರಿದ್ದಂಗೆ ಅದ. ನಾವು ಇವತ್ತು ಯಾರೇ ಇರಬಹುದು, ಇವತ್ತು ರಾಜಕಾರಣಿಗಳು ಇರ್ಬೋದು, ಒಬ್ಬ ಬಡವ ಇರ್ಬೋದು, ಎಲ್ಲರೂ ಹೋಗಿ ನ್ಯಾಯಾಧೀಶರ ಮುಂದೆ ಕೈ ಮುಗಿಬೇಕ. ಯಾಕೆ ಹೇಳು? ಅದು ಒಂದು ದೇವಸ್ಥಾನ ಇದ್ದಂಗೆ, ಅಲ್ಲಿ ಕೂತಾರ ದೇವ್ರ ಇದ್ದಂಗೆ. ದೇವ್ರು ಏನು ತೀರ್ಪು ಕೊಡ್ದಿಲ್ಲ ಅದನ್ನು ನಾವು ಎಲ್ಲರೂ ಸ್ವೀಕಾರ ಮಾಡುವಂಥ ಕೆಲಸ ನಾವು ಮಾಡೋಣ ಅಂತ ಹೇಳುತ್ತಾ, ಏನು ಈ ರೀತಿ ಇನ್ನೊಮ್ಮೆ ಮರುಕಳಿಸಬಾರ್ದಂತೇಳಿ ನಾ ಎಲ್ಲ ಈ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಆಯ್ತು, ಸ್ಟಾರ್ಟ್. ಇವತ್ತು ನಾವು ಗೋಕಾಕ್ ತಾಲೂಕಿನಿಂದ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಇವರೆಲ್ಲರ ಮೂಲಕ ನಾವು ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ. ಕಾರಣ ಏನಂದ್ರೆ 6/10/2025ರಂದು ನ್ಯಾಯಮೂರ್ತಿಗಳಾದ ಶ್ರೀ BR Gavai ಅವರ ಮೇಲೆ ರಾಕೇಶ್ ಕಿಶೋರ್ ಎಂಬ ವಕೀಲನು ಶೂ ಎಸೆದನ. ಇದು ಈ ದೇಶ ತಲೆ ತಗ್ಗಿಸುವಂಥ ಕೆಲಸ ಮಾಡಿದಾರ. ಇವರ ವಕೀಲ ವೃತ್ತಿಗೂ ಸಹಿತ ಅವಮಾನ ಮಾಡಿದಾನ. ಯಾಕಂದ್ರೆ ಇವತ್ತು ದೇಶದಲ್ಲಿ ಸಾವಿರಾರು ವಕೀಲರುಗಳಿದ್ದಾರೆ, ಆದ್ರೆ ಬಡ ಜನಗಳಿಗೆ ನ್ಯಾಯ ಕೊಡಿಸುವಂಥ ವಕೀಲರದಾರ. ಆದರೆ ಈತ ಹೆಂಗದಾನಂದ್ರೆ ಇವನ ಮನಸ್ಥಿತಿ ಸರಿ ಇಲ್ಲ. ವಾದ ಪ್ರತಿವಾದ ಆಗುವಾಗ ಅದೇನೇ ಇದ್ರೂ ಸಹಿತ ಕಾನೂನಿನಲ್ಲಿ ಯಾರೇ ಏನೇ ಮಾಡಿದರೂ ಸಹಿತ ಅವನು ಕಾನೂನ್ದಾಗ ರೈಟಿಂಗ್ದಾಗ ಅದನ್ನು ಸರಿಪಡಿಸ್ಕೋಬಹುದಿತ್ತು. ಆದ್ರೆ ಉದ್ದೇಶಪೂರ್ವಕವಾಗಿ ಶೂ ಹೋಗದನ, ಶೂ ಹೋಗಿದ ಅಲ್ಲದನ ನನಗೆ ದೇವ್ರ ಹೋಗಿ ಅಂದಾನ ಅಂತೇಳಿ ಈ ರೀತಿ ಅಪಚಾರ ಮಾಡ್ತಾ ಇದ್ದಾನ. ನಾವು ಹಿಂದೂಗಳದು, ದೇವರ ಯಾವತ್ತು ಕೆಟ್ಟ ಕೆಲಸ ಮಾಡಂಗಿಲ್ಲ, ಮಾಡತ್ತ ಹೇಳಂಗಿಲ್ಲ. ನೀ ಸುಳ್ಳ ದೇವ್ರ ಹೆಸರು ಕೆಡ್ಸಾತಿ, ದೇವ್ರನ್ನ ತೊಗೊಂಬಂದ್ರೆ ಹಿಂದೂ ಸಂಘಟನೆಗಳು ನನ್ನ ಜೊತೆಗೆ ಅದಾರಂತ ಅನ್ಕೋತಿ. ನಾವು ಹಿಂದೂಗಳದು, ಭಾರತ ದೇಶದಾಗ ನಾವು ಹುಟ್ಟಿದ್ವು ಅಂದ್ರೆ ನಾವು ಹಿಂದೂನದು. ನೀ ಏನಾರ ನಮಗ ಈ ರೀತಿ ಮಾಡೋದು ಕಿಶೋರ್, ಇದು ಕೊನೆ ಆಗ್ಬೇಕು. ಇಲ್ಲದಿದ್ರೆ ಮುಂದಿನ ದಿನಮಾನದಾಗ ನೀ ಎಲ್ಲಿ ಸಿಗ್ತಿಲ್ಲ ಅಲ್ಲಿ ನಾವು ಶೂ ಹೋಗಿವಂತ ಕೆಲಸ ಮಾಡ್ಬೇಕಾಗ್ತೈತಿ.
ಧಿಕ್ಕಾರ ಧಿಕ್ಕಾರ
ರಾಕೇಶ್ ಅವರಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
ರಾಕೇಶ್ ಅವರಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.